ಕೂಡ ಹಗರಣದಲ್ಲಿ ರಾಜ್ಯಪಾಲರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ತನಿಖೆಗೆ ಆದೇಶ ಹೊರಡಿಸಿರುವ ಹಿನ್ನೆಲೆಯಲ್ಲಿ ಬಿಜೆಪಿಯಿಂದ ಪ್ರತಿಭಟನೆ ನಡೆಸಿದಾಗ ಸಿದ್ದರಾಮಯ್ಯನವರ ವಿರುದ್ಧ ಮಾತನಾಡಿದ್ದೇನೆ ಎಂದು ಕೆಲವರು ಬಿಂಬಿಸಿದ್ದಾರೆ ನನ್ನ ಮಾತಿನಿಂದ ಸಿಎಂ ಅವರಿಗೆ ನೋವಾಗಿದ್ದರೆ ಕ್ಷಮೆ ಕೇಳುತ್ತೇನೆ ಎಂದು ಮಾಜಿ ಶಾಸಕ ಸಂಜಯ್ ಪಾಟೀಲ್ ಹೇಳಿದ್ದಾರೆ ಶುಕ್ರವಾರ ಬೆಳಗಾವಿ ಸುದ್ದಿಗಾರರಿಗೆ ವಿಡಿಯೋ ಕಳಿಸಿರುವ ಅವರು ಮಾತಿನ ಭರದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಹಗುರವಾಗಿ ಮಾತನಾಡಿದ್ದೇನೆ ನನ್ನ ಮಾತಿನಿಂದ ಅವರಿಗೆ ನೋವಾಗಿದ್ದರೆ ಕ್ಷಮೆ ಕೇಳುತ್ತೇನೆ ಎಂದಿದ್ದಾರೆ ನಮಸ್ಕಾರ ನಿನ್ನೆ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಸಿದ್ದರಾಮಯ್ಯ ಜಿಯವರ ರಾಜೀನಾಮೆ ಕೊಡಬೇಕಂತ ನಾವು ಹೋರಾಟ ಮಾಡಿದಾಗ ನಾವೊಂದು ಬೈಟ್ ಕೊಟ್ಟಿದ್ನಿ ಆ ಬೈಟ್ನಲ್ಲಿ ಒಂದು ಕೆಲವೊಂದು ಗಾದೆ ಮಾತು ಇರ್ತಾವೆ ಆ ಗಾದೆ ಮಾತು ಹೇಳುವ ಮುಖಾಂತರ ನನ್ನ ಬಾಯಲ್ಲಿ ಏನೋ ಒಂದು ಕೆಟ್ಟ ಶಬ್ದ ಹೋಗಿತ್ತು ಅಂತ ಅಪಪ್ರಚಾರ ಮಾಡುವಂಥ ಕೆಲಸ ನಡೀತಾ ಇದೆ ಇಷ್ಟೇ ಅಲ್ಲ ಇದು ಸಂಜಯ್ ಪಾಟೀಲ್ ಈ ಥರ ಮಾತಾಡೋದರ ತಪ್ಪು ಮಾತಾಡ್ಯಾರಂತ ನಾ ಯಾ ಸಿದ್ದರಾಮಯ್ಯ ಅವರು ಇರ್ಬೋದು ದೇವೇಗೌಡರು ಇರ್ಬೋದು ಯಡಿಯೂರಪ್ಪ ಅವ್ರು ಇರ್ಬೋದು ಕರ್ನಾಟಕದ ಟಾಲೆಸ್ಟ್ ಲೀಡರ್ ಅಂತ ತಿಳ್ಕೊತೇನೋ ರೆಸ್ಪೆಕ್ಟ್ ಕೊಡ್ತೇನೆ ಅವ್ರ ಬಗ್ಗೆ ಹೆಮ್ಮೆ ಗೌರವ ಕೂಡ ಇದೆ ಆದರೆ ಕೆಲವೊಂದು ಮಾತು ಮಾತಾಡೋ ಹೇಳೋಕ್ಕೆ ಬಾಯ್ ಮಿಸ್ಟೇಕ್ ಏನು ಹೋಗಿದ್ರೆ ನಮ್ಮದ್ಲೇ ವಿಷಾದ ವ್ಯಕ್ತಪಡಿಸ್ತೇನೆ ಆದರೆ ನಾ ಯಾರಿಗೂ ಕೆಟ್ಟ ಅನ್ಬೇಕಂತ ಏನೂ ಮಾತಾಡಿಲ್ಲ ಇದ್ರೆ ಈ ಥರದ್ದು ಒಂದು ದುರುಪಯೋಗ ಮಾಡಬೇಕಂತ ಕೆಲವೊಂದು ಕಾಂಗ್ರೆಸ್ ಸರ್ಕಾರ ಇದೆ ಪೊಲೀಸ್ರದ್ದು ಉಪಯೋಗ ಮಾಡಿಕೊಂಡ ಲಾಸ್ಟ್ ಟೈಮ್ ಕೂಡ ಕೆಲವೊಂದು ಮಹಿಳೆಯರಿಗೆ ದುಡ್ಡು ಕೊಟ್ಟ ನಮ್ಮ ಬಾಗ್ಲಾಗ ಬಂದ ಧರಣಿ ಮಾಡುವಂಥ ಕಾರ್ಯಕ್ರಮ ಮಾಡಿದರು ಕೆಟ್ಟ ಕೆಟ್ಟ ಮಾತಾಡೋದ ಕೆಟ್ಟ ಕೆಟ್ಟು ಬಯೋದ ಒಂದು ಗುಂಡಾಗಿರಿ ದಬ್ಬಾಳಿಕೆ ನಡೀತಾ ಇದೆ ನಾವು ಒಬ್ಬ ಮಾಜಿ ಲೋಕಪ್ರತಿನಿಧಿ ನನ್ನ ಭಾವನೆ ನಾ ಹೋರಾಟದಲ್ಲಿ ವ್ಯಕ್ತಪಡಿಸಿದ್ದೇನೆ ನಂದೇನು ತಪ್ಪಿದ್ರೆ ನಾ ಅನ್ನೋಯಿಂಗ್ಲಿ ನಾ ಮಾಡ್ಯಾಕೆ ಸಾಧ್ಯನಲ್ಲ ತಪ್ಪಿದ್ರೂ ನಾವು ವಿಷಾದೂ ವ್ಯಕ್ತಪಡಿಸ್ತೇನೆ ಆದರೆ ಅದಕ್ಕೆ ಏನು ಕ್ರಮ ತಗೋಬೇಕಾದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ ಕೋರ್ಟ್ ಇದೆ ಆ ಮುಖಾಂತರ ಮಾಡ್ಬೋದು ಯಾರೋ ಮಹಿಳೆಯರ ಅದು ಅವರ ಮಹಿಳೆಯರ ಬಗ್ಗೆ ನಾ ಏನೂ ಕೆಟ್ಟ ಮಾತಾಡಕ್ಕೆ ಹೋಗೋದಿಲ್ಲ ಅವರು ಇಲ್ಲಿ ಬಂದ ದಬ್ಬಾಳಿಕೆ ಮಾಡೋದ ಗುಂಡಗಿರಿ ಮಾಡೋದ ಕೆಟ್ಟ ಕೆಟ್ಟ ಮಾತಾಡೋದ ಕಾಂಗ್ರೆಸ್ ಸರ್ಕಾರ ಇದೆ ಅಂತ ಪೊಲೀಸರದ್ದು ಉಪಯೋಗ ತಗೊಂಡ ಈ ಥರ ಮಾಡ್ರೆ ಸುರಕ್ಷಿತ ಯಾರಿದ್ದಾರೆ ಲೋಕಪ್ರತಿನಿಧಿ ಬಾಗ್ಲಾಗ ಇಂಥ ಹೆಂಗಸರು ಬಂದ ದಂಗೆ ಮಾಡಕತ್ರ ಮತ್ತು ಯಾರು ಸುರಕ್ಷಿತ ಇರಲಿಕ್ಕೆ ಸಾಧ್ಯ ಇದೆ ನಾ ಪೊಲೀಸರಿಗೂ ವಿನವನಿ ಮಾಡಿದ್ದೇನೆ ನನ್ನ ಬಾಗ್ಲಾಗ ಬಂದ ಯಾರು ದಂಗೆ ಮಾಡಬಾರ್ದು ಮಾಡ್ರೆ ಏನು ತಪ್ಪು ಪ್ರಕಾರಗಳು ಆದ್ರೆ ಅದಕ್ಕೆ ಜವಾಬ್ದಾರ ನೀವು ಅಂತ ನಾ ಪೊಲೀಸರಿಗೆ ಗೌರವ ಕೊಡ್ತೇನೆ ನ್ಯಾಯ ವ್ಯವಸ್ಥೆಗೆ ಗೌರವ ಕೊಡ್ತೇನೆ ಏನು ನ್ಯಾಯ ವ್ಯವಸ್ಥೆಯಿಂದ ಏನು ಮಾಡ್ತಾರೋ ಅದಕ್ಕೆ ನಾವು ಒಪ್ಪಿಗೆ ಕೊಡ್ತೇನೆ ಆದರೆ ಯಾರು ನಮ್ಮ ಬಾಗ್ಲಾಗಿ ಬಂದ ಮತ್ತು ಸುತ್ತಮುತ್ತ ಇದ್ದು ಅಂತ ನಮ್ಮ ನೇಬರ್ಸ ಅವ್ರ ಮೇಲಾಗುವಂಥ ಕೆಟ್ಟ ಪರಿಣಾಮ ಅವರು ನಮ್ಮ ಬಗ್ಗೆ ಬ ಕೆಟ್ಟ ಭಾವನೆಗಳ ಇದಕ್ಕೆ ಯಾರು ಉತ್ತರ ಕೊಡೋರ ಪೊಲೀಸರಾಗಲಿ ಪ್ರಶಾಸನಾಗಲಿ ಕಾಂಗ್ರೆಸ್ ಸರ್ಕಾರ ಈ ಥರ ದುರುಪಯೋಗ ಮಾಡಬಾರ್ದು ಅಂತ ನಾನು ವಿನಂತಿ ಮಾಡ್ತಾ ಇದ್ದೀನಿ ನನಗೆ ಮಹಿಳೆಯರ ಮೇಲೆ ಗೌರವ ಇದೆ ಆದರೆ ಕಾಂಗ್ರೆಸ್ನ ಕೆಲ ಮಹಿಳಾ ಕಾರ್ಯಕರ್ತರು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಎಂದು ನಮ್ಮ ಮನೆಯ ಮುಂದೆ ಬಂದು ಈ ಹಿಂದೆಯೂ ಗಲಾಟೆ ಮಾಡಿದ್ದರು ಈಗ ಮತ್ತೆ ಅದನ್ನೇ ಮಾಡಲು ಬರುತ್ತಿದ್ದಾರೆ ಇದು ಸರಿಯಾದ ಬೆಳವಣಿಗೆ ಅಲ್ಲ ಎಂದರು ರಾಜಶೇಖರ್ ಹಿರೇಮಠ್ ಕೆಎಂಎಂ ಕನ್ನಡ ಬೆಳಗಾವಿ